ಜೈಲು ಎಂಬುದು ಪುಟಗೋಸಿ ಇದ್ದಂತೆ. ನಾನಾಗಲೇ ಜೈಲುವಾಸ ಅನುಭವಿಸಿ ಬಂದಿದ್ದೇನೆ. ಇಂದಿನ ಪೀಳಿಗೆ ಜೈಲಿಗೆ ಹೆದರಬೇಕಾದ ಅಗತ್ಯವಿಲ್ಲ. ನ್ಯಾಯಪರವಾದ ಹೋರಾಟ ಮಾಡೋಣ ಎಂದು ಯುವಕರಿಗೆ ಮಾಜಿ ಸಚಿವ ಸೊಗಡು ಶಿವಣ್ಣ ಕರೆ ನೀಡಿದರು. ಗುಬ್ಬಿ ತಾಲೂಕಿನ ಸಿ ಎಸ್ ಪುರ ಹೋಬಳಿ ಬಳಿ ನಿರ್ಮಿಸುತ್ತಿರುವ ಅಕ್ರಮ ಕೆನಾಲ್ ಕಾಮಗಾರಿ ವಿರೋಧಿಸಿ ನಡೆಯುತ್ತಿದ್ದ ಈ ಹೋರಾಟದಲ್ಲಿ ಶಾಸಕ ಎಂ ಟಿ ಕೃಷ್ಣಪ್ಪ, ಮಾಜಿ ಶಾಸಕ ಮಸಾಲೆ ಜಯರಾಮ್, ಹೋರಾಟ ಸಮಿತಿ ಅಧ್ಯಕ್ಷರು ಮುಂತಾದವರು ಭಾಗಿಯಾಗಿದ್ದರು.
ಕೊಡ್ದು ಅಂತ ಹೇಳಿದ್ದು. ಯಾಕೆಂದ್ರೆ ರೈತರಿಗೆ ಮನೆ ಕಡೆಗೆ ಎಷ್ಟು ಜನ ಇರ್ತಾರೆ, ಸಂಸಾರ ನೋಡ್ಬೇಕು, ಮಕ್ಕಳು ಮರಿ ನೋಡ್ಬೇಕು, ಎಲ್ಲ ನೋಡ್ಬೇಕು. ಅದಕ್ಕೋಸ್ಕರ ಹಂಗೆ ಹೇಳ್ತೀವಿ. ಅದಕ್ಕೋಸ್ಕರ ನೀವು ಯಾರು ತಲೆ ಕೆಡಿಸ್ಕೋಬೇಡಿ. ಜೈಲ್ ಅಂದ್ರೆ ಪುಟ್ಕೋಸಿ ಇದ್ದಂಗೆ ಅದು, ಆ ಕಾಲ ಜೈಲಲ್ಲ ಈಗ. ಹೇಳ, ಈಗ ಈಗ ನಾವೇ ಅವ್ರ ಜೈಲ್ಗೆ ಹಾಕ್ಬೇಕು. ಯಾರನ್ನ? ಮುಖ್ಯಮಂತ್ರಿನ, ಡಿ ಸಿ ಎಂ, ಈಗ ಡಿ ಕೆ ಶಿವಕುಮಾರ್ ನಾವೇ ಜೈಲ್ಗೆ ಹಾಕ್ಬೇಕು. ಯಾವ್ದು ಯಾವ ಜೈಲು? ಯಾವ ಓಪನ್ ಜೈಲಾಗೆ, ಓಪನ್ ಜೈಲ್, ಓಪನ್ ಜೈಲ್ಗೆ ಹಾಕೋಣ ಅಂದ್ರೆ ಅವನಿಗೆ ಬಹಿಷ್ಕಾರ ಹಾಕೋಣ. ಮರ್ಯಾದೆ ಕೊಟ್ಟು ಬಂದು ಎಲ್ಲ ಮಾಡಿದಾಗ ಅವನು ಅವಾಗ ನಮ್ ಲೀಡ್ರು. ಈಗ ನಮ್ಮ ಅಧ್ಯಕ್ಷ ಮಾತಾಡ್ತಾನೆ ಸ್ವಲ್ಪ, ಯಾಕೆಂದ್ರೆ ಅವನು ನಿದ್ದೆ ಮಾಡ್ತಿಲ್ಲ.
ಎಲ್ಲ ತುಮಕೂರು ಜಿಲ್ಲೆಯ ರೈತ ಅಣ್ಣ ತಮ್ಮಂದಿರೇ, ಇದುವರೆಗೂ ಕೂಡ ಎಲ್ಲರೂ ಕೂಡ ಶಾಂತ ರೀತಿಯಿಂದನೇ ಈ ತುಮಕೂರು ಜಿಲ್ಲೆನಲ್ಲಿ ಹೇಮಾವತಿ ನೀರಿಗೆ ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇದೀವಿ. ಎಲ್ಲ ಒಂದ್ ಕಡೆ ಸ್ವಲ್ಪ ಅನುಮಾನ ಬರ್ತಾ ಇದೆ, ಸರ್ಕಾರ ಹುನ್ನಾರವನ್ನು ಮಾಡಿ ಇಲ್ಲೆಲ್ಲ ಒಂದ್ ಕಡೆ ಆರನೇ ತಾರೀಕು ತನಕ ಏನು ಕೆಲಸ ಮಾಡಲ್ಲ ಅಂತೇಳಿ ನಿನ್ನೆ ಆವಾಗ್ಲೇ ಮೂವತ್ತು ಗಾಡಿಗಳನ್ನ ರಾತ್ರೋರಾತ್ರಿ ತರಿಸಿ ನಿನ್ನೆ ಏನನ್ನ ನಮ್ಮ ಹಳೆ ಹುಲಿ ಎಂ ಟಿ ಕೃಷ್ಣಪ್ಪರು ಮತ್ತೆ ಹಳೆ ಹಿಂದೂ ಹುಲಿ ಶಿವಣ್ಣವ್ರು ಬರ್ದಲ್ಲೇ ಇದ್ದಿದ್ರೆ ಆ ಲಾರಿಗಳು ನೇರವಾಗಿ ಬಂದಿಲ್ಲ ಅವಲೇ ಆ ಪೈಪ್ನೆಲ್ಲ ಇಳಿಸ್ಬಿಡೋರು. ಆದ್ರೆ ಇಂಥ ಇಳೆ ವಯಸ್ಸಿನಲ್ಲೂ ಕೂಡ ನಮ್ಮ ಶಿವಣ್ಣವರು ಹೋಗಿ ಟೈರಡೆ ಮಲಿಕಂತಾರೆ ಅಂದ್ರೆ ನಮ್ಮ ಯುವಕರಿಗೆ ನಾಚಿಕೆ ಆಗ್ಬೇಕು. ಯಾಕೆಂದ್ರೆ ಈ ಈ ವಯಸ್ಸಲ್ಲಿ ಅಲ್ಲಲ್ಲ, ನಮ್ ನನ್ ಬೇರೆಯವ್ರಿಗೆಲ್ಲ ನಾಚಿಕೆ ಆಗ್ಬೇಕಲ್ಲ ಯುವಕರಿಗೆ. ಅವ್ರೇನ್ ಮಾಡ್ತಾ ಇದಾರೆ, ಬಿಸಿ ರಕ್ತದವ್ರು ಎದ್ದು ಬರ್ಬೇಕು, ಗೊತ್ತಾಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಯಾವತ್ತು ಅಷ್ಟೇನೆ, ನಾವು ಭಾರತಕ್ಕೆ ಸ್ವಾತಂತ್ರ್ಯ ತಗೊಂಡಿದ್ದು ಕೂಡ ಹೋರಾಟ ಮಾಡೇನೆ. ಹೋರಾಟ ಮಾಡ್ದಲ್ಲೇ ಇದ್ರೆ ನಿಮ್ಗೆ ಏನೂ ಸಿಗಲ್ಲ. ದಯಮಾಡಿ ಒಂದು ತಿಳ್ಕೊಳ್ಳಿ, ನಮ್ಮ ನೀರು ಈಗ ಇಪ್ಪತ್ನಾಲ್ಕು ಟಿ ಎಂ ಸಿ ಏನ್ ನೀರನ್ನ ನಮ್ಮ ಕಾನೂನು ಪ್ರಕಾರ ಬರಬೇಕಾಗಿತ್ತು, ಅದ್ ಇಪ್ಪತ್ತರಲ್ಲೂ ಕೂಡ ನಮ್ಗೆ ಅನ್ಯಾಯ ಮಾಡೋ ಮುಖಾಂತರ ಈಗ ಏನ್ ಚಾನಲ್ ತೆಗಿತೆ ತಮಗೆಲ್ಲ ಗೊತ್ತಿದೆ, ಚಾನಲ್ ಹೋಗಿದೆ, ಆ ಚಾನಲ್ ಮುಖಾಂತರ ಬೇಕಾದ್ರೆ ಹೋಗ್ಲಿ. ಯಾವುದೇ ಕಾರಣಕ್ಕೂ ಕೂಡ ಪೈಪಲ್ಲಿ ನೀರ್ ಈ ತರ ತಗೊಂಡೋಗಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ. ಮುಂದಿನ ದಿವಸ ಎಲ್ಲ ಏನ್ ಹಿರಿಯರಿದ್ದಾರೆ ಅವ್ರು ಏನ್ ಸಭೆ ಕರೆದು ಮುಂದಿನ ನಿರ್ಧಾರ ತಗೊಂತಾರೋ ಅದಕ್ಕೆಲ್ಲ ನಮ್ಮ ಕನ್ನಡ ಪರ ಸಂಘಟನೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೀವಿ, ರಕ್ತ ಕೊಡ್ತೀವಿ ಹೊರತು ನೀರಂತೂ ಕೊಡಲ್ಲ. ಯಾವುದೇ ಕಾರಣಕ್ಕೂ ರೈತರು ನೆಮ್ಮದಿಯಿಂದ ಇರಿ, ಏನ್ ತೊಂದರೆ ಇಲ್ಲ. ಯಾವುದೇ ಕಾರಣಕ್ಕೂ ಕಾನೂನು ಮೀರಿ ಈಗ ಇಲ್ಲಿ ಒಬ್ಬ ಜಮೀನ್ದಾರಗೂ ಕೂಡ ಒಂದು ನೋಟಿಸ್ ಕೊಡದಲ್ಲೇ ಸರ್ಕಾರ ಅವರಾಗ ಅವರು ಒಂದು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಹೊರತು ನಮ್ಮ ರೈತರನ್ನು ಹೋಗಿ ಯಾರಿಗೂ ದಬ್ಬಾಳಿಕೆ ಮಾಡ್ತಾ ಇಲ್ಲ. ಅದರಿಂದ ನಮಗೂ ಕಾನೂನು ಅರಿವಿದೆ, ಈ ಮಣ್ಣಿನ ಕಾನೂನು ಏನೇನ್ ಬೇಕಾದ್ರೆ ನಮಗ್ ಗೊತ್ತಿದೆ ಅಂತ ಹೇಳ್ತಾ ಈ ಒಂದು ಎಲ್ಲ ಹಿರಿಯರಿಗೂ ಕೂಡ ಮತ್ತೊಮ್ಮೆ ನಾನು ನಮಸ್ಕರಿಸ್ತೀನಿ.